ಸೂಳೆ ಮಕ್ಕಳು ರಾತ್ರಿ ಎಲ್ಲ ಹೊಡೆದಿದ್ದಾರೆ ಸರ್, ರಾತ್ರಿ ಎಲ್ಲ ಹೊಡೆದಿದ್ದಾರೆ. ಯಾರು ಕೇಳೋದು ಹೇಳಿ?
ರಾತ್ರಿ ರಾತ್ರಿ ಈ ತರ ಮಾಡಿರುವಂತ.
ಹೇಳಿದ್ಲು ಅವರು, ಅವ್ರ ಅಪ್ಪನಿಗೆ ಕರೆಕ್ಟ್ ಆಗಿ ಹುಟ್ಟಿದ್ರೆ ಬೆಳಿಗ್ಗೆ ಹೊಡಿಬೇಕಿತ್ತು. ರಾತ್ರಿ ಒಂದ್ ರಾತ್ರಿ ಎಲ್ಲ ಹೊಡಿಯೋದು, ರಾತ್ರಿ ಒಂದ್ ರಾತ್ರಿ ಹೊಡಿ. ಗಂಡಸ್ರ ಇವ್ರು, ಗಂಡಸ್ರ ಹೇಳಿ? ಅಭಿಮಾನಿಗಳು ಮುಂದೆ ನಿಲ್ಸ್ಕೊಂಡು ಬೆಳಿಗ್ಗೆ ಹೊಡೆದಿದ್ರೆ ನಾನು ಅವಾಗ ಹೇಳ್ತಾ ಇದ್ದೆ, ಇವ್ರಿಗೆ ದುಡ್ಡು ಬೇಕೆ ಕೇಳಿದ್ರೆ ಎಷ್ಟು ಬೇಕಾದ್ರೂ ಬಿಸಾಕಿರೋರು ಅಭಿಮಾನಿಗಳು. ಇವ್ರ ಯೋಗ್ಯತೆ ಬೆಂಕಿ ಹಾಕ. ಸೂಳೆ ಮಕ್ಕಳು ರಾತ್ರಿ ಎಲ್ಲ ಹೊಡೆದಿದ್ದಾರೆ ಸರ್, ರಾತ್ರಿ ಎಲ್ಲ ಹೊಡೆದಿದ್ದಾರೆ.
ವಿಷ್ಣು ಸರ್ ಸಮಾಧಿ ಒಟ್ಟಿಗೆ ಏನು ನಡೀತೋ ನಡಿಬಾರ್ದಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದೊಂದು ಅರ್ಥ ಭಾಳ ಚೆನ್ನಾಗಿ ಮಾಡ್ಕೋಬೋದು ಇಲ್ಲಿ. ಏನಂದರೆ ಒಬ್ಬೊಬ್ಬರಿಗೆ ಒಂದೊಂದಿಲ್ಲಿ, ನಮ್ಮದೇ ರಾಜ್ಯ, ನಮ್ಮದೇ ಊರು, ನಮ್ಮದೇ ಕಲಾವಿದರು. ಸೊ ಹೀಗಿರಬೇಕಾದ್ರೆ ನಾನೆಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇನೆ, ಇನ್ನು ನಾವು ಓಡಾಡಿದ್ದಾಯ್ತು, ನೀವುಗಳು ಓಡಾಡಿದ್ದಾಯ್ತು, ಎಲ್ಲರಲ್ಲೂ ಮನವಿ ಮಾಡ್ಕೊಂಡಿದ್ದಾಯ್ತು, ದಯವಿಟ್ಟು ಇದನ್ನು ಮಾಡಿಕೊಡಿ, ಸ್ವಲ್ಪ ನೋಡಿ. ಯಾಕಂದ್ರೆ ಒಂದು ಅಳಿಲ್ ಶಕ್ತಿ ಬೇಕಾಗಿತ್ತು ಇದನ್ನು, ಈ ಸಮಾಧಿನ ಉಳಿಸ್ಕೊಳ್ಳೋದಕ್ಕೆ. ಯಾರಿಗೆ ಅಧಿಕಾರದಲ್ಲಿದ್ದು ಯಾರಿಗೆ ಆ ಶಕ್ತಿ ಇತ್ತು ಅವ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಸೊ ಅದು ಮಾಡಲಿಲ್ಲ ಅಂದಾಗ ಇನ್ನು ಅವ್ರನ್ನೆಲ್ಲ ವಿಷ್ಣು ಸರ್ನ ನಾವು ನೋಡಿ ಬೆಳ್ಕೊಂಡು ಬಂದಮೇಲೆ ಒಂದಂತೂ ನಾವು ಕಲೀಲೇಬೇಕಾಗಿರೋದು, ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ, ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೇಳೋ ಅವಶ್ಯಕತೆನೇ ಇಲ್ಲ, ಮುಗ್ದೋಯ್ತಲ್ಲ, ಮಾಡಾಗಿದೆ. ಮಾಡಬೇಕು ಅಂತ ಇದ್ದಿದ್ರೆ ಇಷ್ಟೊತ್ತಿಗೆ ಮಾಡಿರೋರು, ಮಾಡಿಲ್ಲ ಅಂದಮೇಲೆ ಎಲ್ಲರೂ ಒಂದು ಅರ್ಥ ಮಾಡ್ಕೊಳ್ಳಿ, ಯಾರು ಏನು ಹೇಗೆ ಎತ್ತಿಟ್ರು ಇದು ನಾವೇ ಅಂತ ತೋರಿಸ್ಕೊಟ್ಟಾಗಿದೆ. ಇನ್ನಿದ್ರಲ್ಲಿ ನೀವು ಅರ್ಥ ಮಾಡ್ಕೊಳ್ಳೋಕೆ ಎಷ್ಟಿದೆ ಅರ್ಥ ಮಾಡ್ಕೊಂಡ್ಬಿಟ್ಟು ಇನ್ನು ನಾವೇನು ಮಾಡಬೇಕು ಅಂತ ನೋಡೋಣ. ಈಗ ಈಗ ಮೊನ್ನೆ ನಾವು ವೀರಕಪುತ್ರ ಶ್ರೀನಿವಾಸ ಅವ್ರ ಥರನೂ ಮಾತಾಡ್ತಾ ಇದ್ದೆ. ಅವರು ಒಂದಿಷ್ಟು ಯೋಜನೆಗಳು ಹಾಕೊಂಡಿದ್ದಾರೆ, ಆದಷ್ಟು ದೊಡ್ಡ ಒಂದು ಪ್ರತಿಮೆ ಕಟ್ಟಬೇಕು ಅಂತ ಇದ್ದಾರೆ. ಅದನ್ನು ಮಾಡೋಣ, ಬೆಟರ್ ಅಲ್ಲ. ಅದನ್ನು ಮಾಡೋಕ್ಕೆ ನನ್ನ ಸಂಪೂರ್ಣ ನಾನೇನು ಮಾಡಬೇಕು ಖಂಡಿತ ನನ್ನ ಕಡೆಯಿಂದ ನಾನು ಮಾಡೇ ಮಾಡ್ತೀನಿ. ನಾನು ಸರ್ ಅಭಿಮಾನಿ ಹೌದು, ಹಾಗೆ ಐಡಲ್ ಅಂತ ಕರಿತಾ ಇದ್ದೆ. ಒಂದಂತೂ ಕಲ್ತಿದ್ದೀನಿ, ಪದೇ ಪದೇ ಭಿಕ್ಷೆ ಬೇಡಿ ಕೈಚಾಚಿ ಅಭ್ಯಾಸ ಇಲ್ಲ. ಮಾಡಲಿಲ್ವಾ ಬಿಟ್ಟು ಹಾಕೋಣ, ಮಾಡಲಿಲ್ವಾ ಇನ್ನೊಂದಿದೆ. ನಾನು ಹೇಳಿದಾಗೆ ಮತ್ತೊಮ್ಮೆ ಯಾರು ಏನು ಅಂತ ತೋರಿಸ್ಕೊಟ್ರು. ಆ್ಯಂಡ್ ಇನ್ನೊಂದು ಮೊದಲನೇ ಲೈನು ಹೇಳಿದ ಹಾಗೇನೆ ಇಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಅದನ್ನು ಎತ್ತಿ ಕಾಣುತ್ತೆ. ಸೊ ಹಾಗಿರ್ಬೇಕಾದ್ರೆ ನನ್ನ ಪ್ರಕಾರ ಬಿಟ್ಟು ಹಾಕಿ ಅದನ್ನು. ನಮ್ಮಲ್ಲಿ ಯಾವಾಗ ನಮ್ಮ ಸರ್ಕಾರ ಆಗಲಿ ಇನ್ನೊಂದಾಗಲಿ ಇನ್ನೊಬ್ಬರಾಗಲಿ ಯಾರ್ಯಾರಿಗೆ ಆ ಶಕ್ತಿ ಇದೆಯೋ ಮಾಡಬೇಕು ಅನ್ನೋವಂಥದ್ದು ಮಾಡಬಹುದಾದಂಥದ್ದು ಎಲ್ಲರಿಗೂ ಒಂದೇ ರೀತಿ ನೋಡೋಕೆ ಹೋಗ್ತಾರೆ. ಅವತ್ತು ನಮ್ಮ ರಾಜ್ಯ, ನಮ್ಮ ಊರು, ಪ್ರತಿಯೊಬ್ಬರು ಕಲಾವಿದರಿಗೂ ಒಂದು ಒಂದು ಥರ ನ್ಯಾಯ ಆಗುತ್ತೆ, ಒಂದು ಥರ ಪ್ರೀತಿ ಆಗುತ್ತೆ, ಒಂದೇ ಥರ ಗೌರವ ಆಗುತ್ತೆ. ಇದು ನಡೆದಿಲ್ಲ, ಬಿಟ್ಟಾಕಿ ಏನು ಮಾಡಬೇಕೋ ಈಗ ಮುಂದೆ ಅದನ್ನು ಮಾಡೋಣ. ಅದಕ್ಕೆ ಸಂಪೂರ್ಣವಾದಂಥ ನನ್ನ ಸಹಕಾರ ಇದೆ. ಸಹಕಾರ ಅನ್ನೋದಕ್ಕಿಂತ ನಾನೇ ಅದನ್ನು ಖಂಡಿತವಾಗ್ಲೂ ಇನ್ನೊಂದಿಷ್ಟು ಯಾರ ಹತ್ರ ಮಾತಾಡಬೇಕೋ ಮಾತಾಡಿ ಒಂದು ಮುಂದೆ ನಿಂತು ನಡ್ಸ್ಕೊಡ್ತೀನಿ ಅಂತ ನಾನು ಹೇಳಬಲ್ಲೆ, ಮಾಡ್ತೀನಿ ಇದನ್ನು. ಎಲ್ಲರಿಗೂ ಒಂದು ನೋವಾಗಿದೆ ಅನ್ನೋದು ಒಂದು ಗೊತ್ತು. ರಾತ್ರಿ ರಾತ್ರಿ ಅದು ನಡೆದಾಗ ಹೇಡಿತನವೂ ಹೌದು, ಮಾಡಿದವ್ರದ್ದು ಬಿಡಿ, ಆ್ಯಂಡ್ ನೋವಾಗುತ್ತೆ, ಬಿಟ್ಟಾಕಿ, ಈಗೇನು ಪ್ರಾಬ್ಲಮ್ ಇಲ್ಲ. ಹತ್ತು ನಿಮಿಷ ಕಣ್ಣೀರು ಹಾಕಬೇಕು, ಹನ್ನೊಂದು ನಿಮಿಷ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಿ ಮುಂದೆ ಹೋಗೋದು ನನ್ನ ಅಭ್ಯಾಸ. ನೀವೆಲ್ಲರೂ ಅದೇ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಕೈ ಚಾಚಿದ್ ಸಾಕು, ಇನ್ನೇನು ಮಾಡಬೇಕು ನಾವು ಮಾಡೋಣ. ಜೈ ವಿಷ್ಣು ಸರ್.
vishnuvardhan ಜೀವಂತವಾಗಿದ್ದಾಗೂ ಅವನಿಗೆ ನೆಮ್ಮದಿ ಕೊಡ್ಲಿಲ್ಲ. ಏನೆಲ್ಲ ಹಿಂಸೆ ಕೊಟ್ರು, ಏನೆಲ್ಲ ಹಿಂಸೆ ಕೊಟ್ರು. ಆ ಸಾಹಸ ಸಿಂಹ ಪಿಕ್ಚರ್ ರಿಲೀಸ್ ಆಗುತ್ತೆ, ರಿಲೀಸ್ ರಾತ್ರಿ ಕಟ್ಟಿದ್ದಂತಹ ಬ್ಯಾನರ್ಗಳು ಕಟ್ಔಟ್ ಅನ್ನ ಕಿತ್ತಿ ಬಿಸಾಕಿರುವಂಥದ್ದನ್ನ ನಾವು ಕಣ್ಣಾರೆ ಕಂಡಿದ್ದೀವಿ. vishnuvardhan ಇರುವಷ್ಟು ದಿವಸ ಅವರಿಗೆ ಹಿಂಸೆ ಕೊಟ್ರಿ, ಮಾನಸಿಕವಾಗಿ ಹಿಂಸೆ ಕೊಟ್ರಿ. ನೀ ಬರೆದ ಕಾದಂಬರಿ ಚಿತ್ರದ ನಂತರ ನಾನು ಕನ್ನಡ ಚಿತ್ರರಂಗವನ್ನು ಬಿಟ್ಟು ಹೋಗ್ತೀನಿ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇಂತಹ ಒಬ್ಬ vishnuvardhan ಸತ್ತ ಮೇಲೂ ಸಹ ಅವನ ಸಮಾಧಿಯನ್ನು ಬಿಡ್ತಾ ಇಲ್ಲ ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ ರೀ ನಮಗೆ, ನಮಗೆ ನಾಚಿಕೆ ಆಗುತ್ತೆ. ನೂರು ಚಿತ್ರಗಳನ್ನ ಪೂರೈಸಿದಂತಹ ಒಬ್ಬ ಸುರದ್ರೂಪಿ ನಟ, ಒಬ್ಬ ಪ್ರತಿಭಾನ್ವಿತ ನಟ, ಅಭಿನಯದಲ್ಲಿ ಅವರಿಗೆ ಸರಿಸಾಟಿ ಇಲ್ಲದಂತಹ ಒಬ್ಬ ನಟನಿಗೆ ಅವನ ಸಮಾಧಿಯನ್ನ ಅವನ ಸಮಾಧಿಯನ್ನು ಬಿಡ್ತಾ ಇಲ್ಲ ಅಂತಂದ್ರೆ ನಾಚಿಕೆ ಆಗಲ್ವೇನ್ರಿ ನಮಗೆ? ನಾಚಿಕೆ ಆಗಲ್ವಾ? ಇವತ್ತು ಸುದೀಪ್ ಅವರು ಮಾತಾಡ್ತಾ ಇದ್ದಾರೆ, ನಾವು ಅದನ್ನ ಕಟ್ತೀವಿ ಅಂತ ಹೇಳ್ತಾರೆ. ಇಷ್ಟು ದಿವಸ ಮಾಡಬೇಕಾಗಿತ್ತು ಸುದೀಪ್ ಅವರೇ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಎಲ್ಲರೂ ಶ್ರೀಮಂತ ನಟರುಗಳಿದ್ದೀರಲ್ಲ, ಶ್ರೀಮಂತ ನಟರುಗಳಿದ್ದೀರಲ್ಲ, ನೀವೆಲ್ಲ ಮನಸ್ಸು ಮಾಡಿದ್ರೆ ಅಭಿಮಾನ್ ಸ್ಟುಡಿಯೋದಲ್ಲಿರುವಂತಹ ಜಾಗವನ್ನ ಖರೀದಿ ಮಾಡಕ್ ಆಗ್ತಿರ್ಲಿಲ್ವಾ? ಒಂದ್ ವೇಳೆ ಬಾಲಕೃಷ್ಣ ಅವರು ಇದ್ದಿದ್ರೆ ಎಷ್ಟು ನೊಂದುಕೊಳ್ತಿದ್ರು, ವಿಚಾರ ಮಾಡ್ಬೇಕಲ್ವಾ? ಅವರ ತಂಗಿ ಬಾಲಕೃಷ್ಣರ ಮಗಳು ಹೇಳ್ತಾರೆ, ನನ್ನ ಕೊನೆಯ ತಮ್ಮ ಮಾಡಿರುವಂತಹ ತಪ್ಪು ಅಂತ ಹೇಳ್ತಾರೆ. ಎಂತಹ ದುರ್ವಿಧಿ ಇದು, ಎಂತಹ ದುರ್ವಿಧಿ. ಅಭಿಮಾನವಿಲ್ಲ, ಅಭಿಮಾನ ಇಲ್ಲ. ಅಭಿ ಅಭಿಮಾನಿಗಳು ಎಷ್ಟೇ ಬಡ್ಕೊಂಡ್ರು ಯಾರೂ ಸಹ ಸ್ಪಂದಿಸ್ಲಿಲ್ಲ. ಇವತ್ತು ಇಷ್ಟ ಬಂದ ಹಾಗೆ ಒಂದು ಸಮಾಧಿಯನ್ನು ಕಿತ್ತು ಬಿಸಾಕ್ತಾರೆ ಅಂತಂದ್ರೆ ಇದಕ್ಕಿಂತ ಅಸಹ್ಯವಾದಂತಹ, ಇದಕ್ಕಿಂತಹ ಏನು ಖಂಡಿಸಲ್ಲ, ಖಂಡಿಸಕ್ಕೆ ಶಬ್ದಗಳೇ ಇಲ್ಲದಂತಹ ಈ ನಡವಳಿಕೆಗಳಿದಾವಲ್ಲ. ಈ ಸರ್ಕಾರಗಳು ಏನು ಮಾಡ್ತಾ ಇದ್ದಾರೆ? ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂತ ಒಂದಿದೆಯಲ್ಲ, ವಾರ್ತಾ ಇಲಾಖೆ ಅಂತ ಒಂದಿದೆಯಲ್ಲ ಸಂಬಂಧಪಟ್ಟಂಥದ್ದು, ಇವೆಲ್ಲ ಏನ್ ಮಾಡ್ತಾ ಇದ್ದಾವೆ? ಉದ್ದುದ್ದ ಭಾಷಣ ಮಾಡ್ತೀರಲ್ರಿ. ಒಂದು ಸಿನಿಮಾ ನನಗೆ ಎಷ್ಟು ಕೋಟಿ ಲಾಭ ಮಾಡ್ತು, ಅಷ್ಟು ಕೋಟಿ ಲಾಭ ಮಾಡ್ತು ಅಂತಲ್ಲ, ಆ ಜಾಗವನ್ನ ಖರೀದಿ ಮಾಡಿ ಒಂದು ಸಮಾಧಿ ಕಟ್ಲಿಕ್ಕೆ ಆಗಿಲ್ಲ ನಿಮ್ಗೆ ಅಭಿಮಾನ ಸ್ಟುಡಿಯೋದಲ್ಲಿ ಅಂತಂದ್ರೆ ಇದಕ್ಕಿಂತ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿದೆಯನ್ರಿ? ಎಲ್ಲೋ ಮೈಸೂರಲ್ಲಿ ಕೊಟ್ಟಿದ್ದಾರೆ, ಒಂದು ಏನೋ ಸ್ಮಾರಕ ಮಾಡಿದ್ದಾರೆ, ಸತ್ತು ಅಲ್ಲಿ ಏನು ಸಂಸ್ಕಾರ ಮಾಡಿದಂತಹ ಜಾಗದಲ್ಲಿ ಎಷ್ಟಿರ್ಬೇಕ್ರಿ ಜಾಗ? ಇಪ್ಪತ್ತಡಿ ಮೂವತ್ತಡಿ ಜಾಗವನ್ನ ಬಿಟ್ಟು ಅವರು ಮಾಲಾದ್ರೂ ಮಾಡ್ಕೊಂಡ್ಲಿ, ಕಾಂಪ್ಲೆಕ್ಸ್ ಆದ್ರೂ ಕಟ್ಕೊಂಡ್ಲಿ, ಅಲ್ಲಿ ಒಂದು ಸ್ಮಾರಕ ಮಾಡಿದ್ರೆ ಅಲ್ಲಿ vishnuvardhan ರವರ ಸ್ಮಾರಕವನ್ನ ನೋಡೋದಕ್ಕೆ ಎಷ್ಟು ಜನ ಬರ್ತಿದ್ರಿ? ಯಾಕ್ರಿ ಈ ನಟನಿಗೆ ಇಷ್ಟೊಂದು ಹಿಂಸೆ ಸಿಗ್ತಾ ಇದೆ? ಇಶ್ ಈ ನಟನಿಗೆ ಇಷ್ಟೊಂದು ಹಿಂಸೆ ಯಾಕೆ ಕೊಡ್ತಾ ಇದ್ದೀರಿ? ನಿಜಕ್ಕೂ ತಲೆ ತಗ್ಗಿಸುವಂತದ್ರಿ. ಇಡೀ ಕನ್ನಡ ಚಿತ್ರರಂಗವನ್ನ ಆಳಿದಂತ ಕೆಲವೇ ಕೆಲವು ನಟರುಗಳಲ್ಲಿ vishnuvardhan ಸಹ ಒಬ್ಬರಲ್ವೇನ್ರಿ? ಇದ್ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ಇದ್ಯಾಕೆ ಅರ್ಥ ಆಗ್ತಾ ಇಲ್ಲ? ಇವತ್ತಿಗೂ vishnuvardhan ರವರು ಸತ್ತು ದಶಕಗಳು ಕಳೆದ್ರು ಸಹ vishnuvardhan ಅಭಿಮಾನಿಗಳು ಇವತ್ತಿಗೂ ಸಹ ವಿಷ್ಣುವನ್ನ ನೆನೆಸ್ಕೊಂಡು ಇವತ್ತಿಗೂ ಸಹ ಕಣ್ಣೀರು ಹಾಕ್ತಾ ಇದ್ದಾರೆ ಅಂತಂದ್ರೆ ಇದು ಯಾಕ್ರಿ ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ಲ? ಅಂಗೈಯಗಲ ಜಾಗ ಕೊಡಿಸುವಷ್ಟು ಶಕ್ತಿ ಇಲ್ಲ ಅಂತಂದ್ರೆ ಈ ಸರ್ಕಾರಗಳು ಇದ್ರೇನು ಹೋದ್ರೇನ್ರಿ? ಇವತ್ತು ಸುದೀಪ್ ಅವರು ಮಾತನಾಡ್ತಾ ಇದ್ದಾರೆ. ನಿಜಕ್ಕೂ ಇದೆಲ್ಲವೂ ಸಹ ಯಾರು ಕ್ಷಮಿಸಲಾರದಂತಹ ನಡೆಗಳು, ಕ್ಷಮಿಸಲಾರದಂತಹ ನಡೆಗಳು. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಒಬ್ಬ ನಟನಿಗೆ ನೂರು ಚಿತ್ರಗಳನ್ನ ನಟಿಸಿದಂಥ ಒಬ್ಬ ನಟನಿಗೆ, ಒಂದು ಹೆಸರಾಂತ ನಟನಿಗೆ, ಪ ಏನು ಎಲ್ಲ ಭಾಷೆಗಳಲ್ಲಿ ನಟಿಸಿದಂಥ ಒಬ್ಬ ನಟನಿಗೆ ಈ ರೀತಿಯಾದಂತಹ ಅಪಮಾನ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾರು ಕ್ಷಮಿಸಲಾರದಂಥದ್ದು. ಸ್ನೇಹಿತರೆ, ಒಂದು ವಿಚಾರ ಒಂದು ಹೇಳ್ತೀನಿ ಕೇಳಿ. ಎಲ್ಲಿಯವರೆಗೂ ಅಭಿಮಾನ ಇರೋದಿಲ್ವೋ, ಈ ಸುಮ್ಮನೆ ಸುಮ್ಮನೆ ಡ್ರಾಮಾ ಮಾಡ್ತಾರಲ್ಲ, ಈ ಸರ್ಕಾರಗಳಾಗಿರ್ಬೋದು ಬೇರೆಯವರಾಗಿರ್ಬೋದು ಮಾಡ್ತಾರಲ್ಲ, ಎಲ್ಲ ಡ್ರಾಮಾ ಮಾಡೋದನ್ನ ಮೊದಲು ಬಿಟ್ಬಿಡಿ. vishnuvardhanರ ಆ ಸಮಾಧಿ ಸ್ಥಳವನ್ನ ಖರೀದಿ ಮಾಡೋದಕ್ಕೆ vishnuvardhan ಅಭಿಮಾನಿಗಳು ಒಂದು ನೂರು ನೂರು ರೂಪಾಯಿ ಕೊಟ್ಟರೆ ಸಾಕ್ರಿ, ಆಗೋಗ್ಬಿಡುತ್ತೆ. ನೆನ್ನೆ ಸುದೀಪ್ ಅವರು ಮಾತನಾಡಿರುವಂತಹ ವಿಚಾರವನ್ನ ಕೇಳದೆ ಸರ್ಕಾರನ್ನ ಯಾಕೆ ಕಾಯ್ತೀರಿ? ಹತ್ತು ವರ್ಷಗಳಿಗಿಂತ ಮೇಲಾಗಿದೆ, ಇಷ್ಟೊತ್ತಿಗಾಗಲೇ ಒಂದು ಬೃಹತ್ತಾದಂತಹ ಸ್ಮಾರಕ ಅಲ್ಲೇ ನಿರ್ಮಾಣ ಆಗ್ಬೇಕಾಗಿತ್ತು, ಆದ್ರೆ ಮಾಡಿಲ್ಲ. ಈಗಲಾದ್ರೂ ಮಾಡಿ, ಧಿಕ್ಕಾರ ಇರಲಿ. ಬಾಲಣ್ಣನಂತಹ ಮೇರು ನಟನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಆ ಕಿರಿಯ ಸಹೋದರ ಅಂತ ಎಮ್ಮ ಹೇಳ್ತಾ ಇದ್ದಾಳಲ್ಲ, ಅವರು ನಿಜಕ್ಕೂ ಮನುಷ್ಯರೇ ಅಲ್ಲ, ಮನುಷ್ಯರೇ ಅಲ್ಲ. ಬಾಲಣ್ಣನೂ ಸಹ ಒಬ್ಬ ನಟ ರೀ. ನಾನೂರಕ್ಕೂ ಹೆಚ್ಚು ಚಿತ್ರಗಳನ್ನು ನಡೆಸಿದಂತಹ ಬಾಲಣ್ಣನೂ ಒಬ್ಬ ನಟ. ಒಬ್ಬ ನಟನ ಮಗನಾಗಿ ಒಬ್ಬ ನಟನಿಗೆ ಮಾಡಿದಂತಹ ಅಪಮಾನ ಇದೆಯಲ್ಲ, ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಮತ್ತೊಂದಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.